ಗದಗ್ ಬ್ರೇಕಿಂಗ್. ಅಕ್ರಮ ಅಕ್ಕಿ ದಂಧೆ ಪೊಲೀಸರ ಕಾರ್ಯಾಚರಣೆ. ಅನ್ನಭಾಗ್ಯ ಅಕ್ಕಿಗೆ ಕನ್ನ ಹಾಕಿದ ಖದೀಮನ ಪತ್ತೆ. ಗದಗನ ಬೆಟಗೇರಿಯ ಬಣ್ಣದ ನಗರದಲ್ಲಿ ವಶಕ್ಕೆ. 18 ಕ್ವಿಂಟಲ್ ಅಕ್ಕಿ ವಶಕ್ಕೆ ಪಡೆದ ಅಧಿಕಾರಿಗಳು. ಅಕ್ರಮ ಅಕ್ಕಿ ದಂಧೆಯಲ್ಲಿ ಪಾಲ್ಗೊಂಡಿದ್ದ ಶ್ರೀಕಾಂತ್ ಭಜಂತ್ರಿ. ಅಕ್ಕಿ ದಂಧೆಕೋರನನ್ನು ವಶಕ್ಕೆ ಪಡೆದ ಬೆಟಗೇರಿ ಪೊಲೀಸರು. ಬೆಟಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ. ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡ ಬೆಟಗೇರಿ ಪೊಲೀಸರು.
ಸಾಹೇಬ್ರಿಗೆ ಫೋನ್ ಮಾಡು.
ನಿಮ್ಮ ನಾಯ ಫೋನ್ ಹಚ್ಚ ಶ್ರೀಕಾಂತ್ಗೆಲ್ಲ.
ನಾಗೆ ನಂಬರ್ ಇಲ್ರಿ, ಕಾಂತ ನಂಬರ್.
ಕಾಂತನ್ ಫೋನ್ ಇಲ್ಲಿಗ.
ನಾಗೆ ನಂಬರ್ ಇಲ್ರಿ.
ರಾಜು ಹಚ್ಚ.
ನೀವು ನಾವೇ ತೆಗ್ತೀವಿ.
ಮತ್ ಕಳುವಿನ ಮಾಲ್ ಹೋದಿಲ್ಲ ಅದ.
ನೀವು ಕೊಡ್ಬೇಕು.
ಅಲ್ಲ, ಕಳುವು ತೊಗೊಂಡಿಲ್ಲ ನೀನ ನಿಂದ ಬೇರೆ, ನಿಂದ ವಿಷಯ ನೀ ಹೇಳ.
ನೀವು ಕರೆಸಿ. ಏರ್ಸಿರಿ ಈಗ.
ನೀ ಹೇಳ, ನಿನ್ ವಿಷಯಕ್ಕೆ ಅವನೊಂದು 10,000 ಕೊಡೋಣ, ಕೊಡ್ತೀನಿ ನಾನು. ಬರತ್ತಲ್ಲ ನಿಂದ ಒಪ್ಪೊಂದು ಹೇಳ ನೀ ಬೆಟ್ಟ.
ಊಟ ಪ್ರವೀಣರ್.
ಊಟ ಆಗೈತ್ರಿಪ್ಪ. ಅಲ್ಲಿ ಊಟಕ್ಕೆ ಕುಂತಿದ್ವಿ.
ಎಲ್ಲಿ ವ್ಯವಸ್ಥೆ ಏನೈತೆ?